ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ವಿಚಾರ ಮಾಡುವಂಥದ್ದಾಗ್ತದೆ. ವಿಜೇಂದ್ರ ಅವರು ಪೂರ್ಣಾವಧಿ ಇವತ್ತು ದಿವಸ ಅಧ್ಯಕ್ಷರಾಗಿರ್ತಾರ ಅಂತ ಹೇಳಿ ನಿಮ್ಗೆ ಯಾರಿಗಾರ ವಿಶ್ವಾಸ ಇದ್ರೆ ಹೇಳ್ಬಿಡಿ. ಅವ್ರ ಕುರ್ಚಿ 4 ಕಾಲಿದಾವಲ್ಲ, 3 ಕಾಲು ಹೋಗಿದ, ಒಂದೇ ಕಾಲ್ ಮೇಲೆ ಇವತ್ತು ದಿವಸ ವಿಜೇಂದ್ರ ಅವರ ಕುರ್ಚಿ ನಿಂತದ. ಅವರು ನೀವು ಅವ್ರು ಉಲ್ಟಾ ನಾನು ಕೇಳ್ತೀನಿ, ನೀವು ಎಷ್ಟು ದಿವಸ ನೀವು ಆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತೀರಿ ಅದನ್ನ ಹೇಳ್ರಿ. ಅದು ಆಮೇಲೆ ನಾನು ಮುಖ್ಯಮಂತ್ರಿಗಳ ಬಗ್ಗೆ ನಾನು ಮಾತಾಡ್ತೀನಿ.
ಮೋಡ ಹಗರಣದಲ್ಲಿ ಇಡಿ ನೋಟಿಸ್ ಕೊಟ್ಟಿದ್ದಾರೆ, ರಾಜೀನಾಮೆ ಕೊಟ್ಟು ಅವರು
ಯಾರು
ಬಿಜೆಪಿ ಅವರು ಎಲ್ಲರೂ ಹೇಳಿದಾರೆ, ವಿಜೇಂದ್ರನು ಕೂಡ ಇದ್ದಾರೆ.
ಬಿಜೆಪಿ ಅವರು ನೋಡಿ, ಇಡಿ ಇರುವುದು ಯಾರ ಕಡೆ? CBI, ED, income tax ಇದೆಲ್ಲನೂ ಕೂಡ ಕೇಂದ್ರ ಸರ್ಕಾರದಿಂದ, ಬಿಜೆಪಿಯಿಂದ, ಪ್ರಧಾನಮಂತ್ರಿ ಮೋದಿ ಅವರು, ಅಮಿತ್ ಶಾ ಅವರಿಂದ ನಿರ್ದೇಶನಕ್ಕೆ ಒಳಪಡುವಂತ ಸಂಸ್ಥೆಗಳು. ಕಾನೂನಾತ್ಮಕ ಹೋರಾಟ ನಡೆದಿದೆ, ಈಗ ಕೋರ್ಟ್ನಲ್ಲಿ ವಿಚಾರ ಇದೆ, ಪ್ರಿಜುಡಿಸ್ ಆಗ್ತದೆ, ನಾನು ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ. ಇದೆಲ್ಲವನ್ನ ಕೂಡ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಪ್ಪನ್ನು ಅವತ್ತು ಸಹ ಮಾಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅದನ್ನೆಲ್ಲವನ್ನ ಕೂಡ ಎದುರಿಸ್ತಾರೆ, ಗಟ್ಟಿಯಾಗಿದ್ದಾರೆ ಅಂತ ಮಾತನ್ನು ಹೇಳಕ್ ಬಯಸ್ತಾರೆ.
MB Patil
Congress ಶಾಸಕರಿಂದಲೇ ಸರ್ಕಾರ ಬೀಳಿಸೋ ಕೆಲಸ ನಡೆದಿದೆ. ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರ ಬೀಳಿಸೋ ಕೆಲಸ
ನಮ್ಮ ಸರ್ಕಾರ ಬೀಳಿಸ್ಬೇಕಾ?
ಯತ್ನಾಳ್ ಅವರು ಹೇಳಿದ್ದಾರೆ.
ಯತ್ನಾಳ್ ಹೇಳಿದ್ದಾರೆ.
ನಾಳೆ ಅವ್ರು ಹಂಗೆ ಹೇಳ್ತಾರೆ, ಬೆಳಗ್ಗೆ ಒಮ್ಮೆ ಹೇಳ್ತಾರೆ, ಮಧ್ಯಾಹ್ನ ಒಮ್ಮೆ ಹೇಳ್ತಾರೆ, ಸಾಯಂಕಾಲ ಒಮ್ಮೆ ಹೇಳ್ತಾರೆ, 4 ಸಲ ಹೇಳ್ತಾರೆ ಪ್ರತಿ ದಿವಸ ಒಂದೊಂದು. ಅದಕ್ಕೆಲ್ಲ ಉತ್ತರ ಕೊಡಕ್ ಆಗೋದಿಲ್ಲ. ನಮ್ಮ ಜಿಲ್ಲೆಯವರಲ್ಲ ಹೇಳ್ತೇವೆ, ನಾವು ನೋಡಿದೀವಿ, ನಾವು ಯಾವುದಕ್ಕೂ ಅವ್ರಿಗೆ ಉತ್ತರನೇ ಕೊಡೋದಿಲ್ಲ. ಹೀಗಾಗಿ ನಮ್ಮ ಸರ್ಕಾರ ಯತ್ನಾಳ್ ಅವ್ರಿಗೆ ಕೇಳ್ರಿ, ನಮ್ಮ ಸರ್ಕಾರ ಬೀಳೋದಿಲ್ಲ. ನಿಮ್ಮ ಪಕ್ಷದಾಗ ಏನು ಬಲಸದ ನೀವು ಅದನ್ನ ಸುದ್ದಿ ಮಾಡ್ಕೋರಿ. ನೀವೇ ಹೇಳಿರಿ 2000 ಕೋಟಿ ರೂಪಾಯಿ ಕರೋನಾದ ಹಗರಣ ಆಗ್ಯದ. ವಿಜೇಂದ್ರ ಬಗ್ಗೆ ಏನ್ ಹೇಳಿದ್ರಿ, ಯಡಿಯೂರಪ್ಪ ಅವ್ರ ಬಗ್ಗೆ ಏನ್ ಹೇಳಿದ್ರಿ, ಮಾರಿಷಸ್ನಾಗ ಹೋಗಿ 2000 ಕೋಟಿ ರೂಪಾಯಿ ಇಟ್ಟು ಬಂದಾರ ಅಂತ ಹೇಳಿದ್ರಿ. ಇದೆಲ್ಲವನ್ನ ಯತ್ನಾಳ್ ಅವರು ಚಿಂತನೆ ಮಾಡ್ಲಿ ಇದ್ರ ಬಗ್ಗೆ.
60
ನಮ್ಮ ಪಕ್ಷದ ಯಾವ ಒಬ್ಬ ಶಾಸಕನು ಕೂಡ ಬೇರೆ ಪಕ್ಷಕ್ಕೆ ಹೋಗುದಿಲ್ಲ. ಬಿಜೆಪಿಯಿಂದ ಈಗ ನೋಡಿದ್ರಿ, ಕೆಲವು ಶಾಸಕರು ನಮ್ಮ ಜೊತೆ ಗುರುತಿಸ್ಕೊಂಡಿದಾರ, ಗೊತ್ತಲ್ಲ ನಿಮ್ಗೆ, ಗೊತ್ತಿದ್ದವ್ರ ಹೆಸರುಗಳು. JDS ಒಂದು ದೊಡ್ಡ ಟೀಮೇ ಹೊರ ಬರಾಕತ್ತಾರ. ಬಿಜೆಪಿ JDS ಕನಿಷ್ಠ ಪಕ್ಷ ಒಂದು 25 ಜನ ಶಾಸಕರು ಸೂಕ್ತ ಸಂದರ್ಭದಲ್ಲಿ ನಮ್ಮ ಕಡೆ ಬರ್ತಾರೆ. ಹಿಂಗಾಗಿ ಯತ್ನಾಳ್ ಅವರು ನಮ್ಮ ಸರ್ಕಾರ ಹೆಂಗ್ ಬೀಳ್ತದ್ರಿ ನಿಮ್ಮ?
ಜನ ಶಾಸಕರನ್ನ ಈಗಾಗಲೇ ಕರೆತರೋದಕ್ಕೂ ಕೂಡ ರಮೇಶ್ ಜಾರಕಿಹೊಳಿ ಹೊರಟಿದ್ದಾರೆ.
ಹೌದು, ಅದೇನು ಹುಣಚಿಕಪ್ಪ ಅದು ಏನ್ ಕಬ್ಬಿಣ?
ಸರ್, ನಿಮ್ಮ ಇಲಾಖೆಯಲ್ಲಿ ಕೆಡಿಪಿನಲ್ಲಿ ಏನು ಸೈಟ್ ಹಂಚಿಕೆ ಮಾಡ್ತಾ ಇದ್ದೀರಿ, ಅದು SC STಗಳಿಗೆ 75% ಸಬ್ಸಿಡಿ ಕೊಡಬೇಕು, ಅದು ತಗೋಬೇಕಂದ್ರೆ ಡಬಲ್ ಹಣ ಖರ್ಚು ಮಾಡ್ಬೇಕಂತ ಪಿ ರಾಜೀವ್ ಅವರು ಆರೋಪ ಮಾಡಿದ್ರು. ದೊಡ್ಡ ಹಗರಣ ನಡೀತಾ ಇದೆ.
ಯಾರು ಮಾಡಿದ್ರು? ಯಾರು ಸುಮ್ ಸುಮ್ಮನೆ ಈಗ ನೋಡಿ, ಆ SC ST ಅಧ್ಯಕ್ಷದಾರಲ್ಲ ಏನ್ರಿ, ಒಬ್ರು ಅಧ್ಯಕ್ಷ ಅದಾರ, ಅವ್ರ ಕಳ್ಸಿ ಕೇಳಿದ್ರೆ ಯಾರ್ಯಾರೇ ಒಂದು ಪೈಸಾ ಇವತ್ತು ದಿವಸ SC ST ಇವ್ರದಕ್ಕ ಯಾರು ದುಡ್ಡು ಕೇಳಿದ್ರ ಅಂತ ಕೇಳ್ರಿ ಅವ್ರಿಗೆ.
ಪಿ ರಾಜೀವ್ ಅವರು
ಸುಮ್ ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡ್ಕೋಬೇಡಿ, ಲಘುವಾಗಿ ಮಾತಾಡುವಂಥದ್ದು ಆಗ್ಬಾರ್ದು ಯಾವಾಗ ಹೇಳಿ.
ಸರ್, ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿದ್ದಾರೆ ಸರ್?
ಆ ಸಂಪರ್ಕ ಯಾಕೆ ಗುರುತಿಸ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ,
ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿದ್ದಾರೆ? ಕಾಂಗ್ರೆಸ್
ಈಗ ಸರ್ ಅವ್ರು ನಿಮ್ ಪಕ್ಷಕ್ಕೆ ಕರೆದ್ರೆ ಮುಹೂರ್ತ ಫಿಕ್ಸ್ ಸರ್, ನಿಮ್ಮ ಪಕ್ಷಕ್ಕೆ ಅವ್ರನ್ನ ಕರ್ಕೊಂಬರೋ ಮುಹೂರ್ತ ಫಿಕ್ಸ್ ಆಗಿದೆಯಾ?
ಅದ್ರ ಹೆಸರು ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ನಾನು ಹೇಳ್ಬೇಕಾ? ಅದು ಸೂಕ್ತ ಸಂದರ್ಭ ಮುಹೂರ್ತ ಫಿಕ್ಸ್ ಮಾಡ್ತೀವಿ. ಈಗ ಯಾಕೆ ಹೇಳ್ಬೇಕದ? ಅದಕ್ಕೂ ಒಂದು ಸಂದರ್ಭ ಇರ್ತದ, ಟೈಮಿಂಗ್ ಇರ್ತದ. ಅವಾಗ ನಿಮಗೆಲ್ಲ ಗೊತ್ತಿದೆ ಯಾರ್ಯಾರು ನಮ್ಮ ಜೊತೆ ಸಂಪರ್ಕ ಆಗದಾರ.
ಈಗ ಆಪರೇಷನ್ ಹಸ್ತ ಮತ್ತೆ ಶುರು ಮಾಡ್ತೀವಿ.
ಒಬ್ಬರು ಆಪರೇಷನ್ ಹಸ್ತ ಮಾಡಲ್ಲ. ಇವರು ಮುಳುಗ್ತಿರುವಂತ ಹಡಗು, ಇವರು ಬ್ಯಾಸ ತಗೊಂಡು ಇವತ್ತೊಂದು ದಿವಸ ಬಿಜೆಪಿಯಲ್ಲಿ 6 ಬಾಗಿಲದಾವ. ಯತ್ನಾಳ್ದವ್ರದ್ದೊಂದು ಬಾಗಿಲ, ವಿಜೇಂದ್ರದೊಂದು ಬಾಗಿಲ, ಯಡಿಯೂರಪ್ಪ ಅವ್ರದ್ದೊಂದು ಬಾಗಿಲ, ಅಶೋಕ್ ಅವ್ರದ್ದೊಂದು ಬಾಗಿಲ, ಎಷ್ಟು ಬಾಗಿಲಗಳದಾವ. ಇವ್ರ ದೋಸೆ ತುಂಬಾ ತೂತ್ಕೊಳ್ಳೋದಾವ ಏನ್ರಿ, ಬೇರೆಯವ್ರ ದೋಸೆದಾಗ ಹುಡುಕಾಡತ್ತಾರ.